ಇವತ್ತಿನ ಒಂದು ಸಬ್ಜೆಕ್ಟು ಪ್ಯಾಟ್ರನ್ ಅಂತ. ಅಂದರೆ ಒಂದು ರೀತಿಯ ವಾಡಿಕೆ. ನಾವೆಲ್ಲರೂ ಒಂದು ಪ್ಯಾಟ್ರನ್ನಲ್ಲಿ ಬದುಕಲಿಕ್ಕೆ ಶುರು ಮಾಡಿದ್ದೀವಿ. ಉದಾಹರಣೆಗೆ ಬೆಳಿಗ್ಗೆ ಇಷ್ಟೊತ್ತಿಗೆ ಏಳಬೇಕು, ಎದ್ದು ಹಲ್ಲುಜ್ಜಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ವಾಕಿಂಗ್ ಅದೆಲ್ಲ ಮಾಡೋರು ಮುಂಚೆ ಮಾಡಿರಬಹುದು. ಹಾಗೆ ಇದೇ ರೂಟಲ್ಲಿ ಹೋಗಬೇಕು, ಇಲ್ಲಿ ಎಂಡ್ ಮಾಡಬೇಕು, ವಾಪಸ್ ಇಷ್ಟೊತ್ತಿಗೆ ಬರಬೇಕು, ಮನೆಗೆ ಬರಬೇಕು, ಊಟ ಮಾಡಬೇಕು, ಮಲ್ಕೋಬೇಕು. ಊಟಕ್ಕೆ ಒಂದು ಪ್ಯಾಟ್ರನ್, ನಿದ್ದೆಗೆ ಒಂದು ಪ್ಯಾಟ್ರನ್, ಓಡಾಡಲಿಕ್ಕೆ ಒಂದು ಪ್ಯಾಟ್ರನ್, ಡ್ರೆಸ್ ಪ್ಯಾಟ್ರನ್, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದೆಲ್ಲವೂ ನಮಗೆ ಬಂದಿದೆ, ಸಾಧಾರಣವಾಗಿ ಗೊತ್ತಾಗಿದೆ. ಇದು ಡಿಸ್ಟರ್ಬ್ ಆಗುವುದು ಯಾವಾಗ ಅಂತಂದರೆ, ಇವತ್ತು ನಾವು ರೆಗ್ಯುಲರ್ ಆಗಿ ಬಿಸಿನೀರು ಸ್ನಾನ ಮಾಡ್ತೀವಿ. ಆ ಬಿಸಿನೀರು ಸ್ನಾನ ಮಾಡುವಾಗ ಇವತ್ತು ಕರೆಂಟ್ ಇಲ್ಲ, ಸೋಲಾರ್ ವರ್ಕ್ ಆಗ್ತಾ ಇಲ್ಲ, ಬಿಸಿನೀರು ಬಂದಿಲ್ಲ, ನಾವು ಡಿಸ್ಟರ್ಬ್ ಆಗಿಬಿಟ್ವಿ. ಒಂದು ಹೊಸ ಪ್ಯಾಟ್ರನ್ ಅಭ್ಯಾಸ ಮಾಡ್ಕೊಂಡಿದ್ದಿದ್ರೆ ಬಹುಶಃ ನಾವು ಯಾವುದೇ ನೀರು, ಬಿಸಿನೀರಾಗ್ಬೋದು ತಣ್ಣೀರಾಗ್ಬೋದು, ನಾವು ಕಂಫರ್ಟಬಲ್ ಆಗಿರ್ತಾ ಇದ್ವಿ. ರೆಗ್ಯುಲರ್ ಆಗಿ ಕಾಫಿ ಕುಡಿಯೋ ಅಭ್ಯಾಸ, ಅವತ್ತಿನ ದಿನ ಕಾಫಿ ಪುಡಿ ಇಲ್ಲ, ಟೀ ಕೊಟ್ಟಿದ್ದಾರೆ ಮನೆಯಲ್ಲಿ. ನಮಗೆ ಎರಡೂ ಅಭ್ಯಾಸ ಇದ್ದಿದ್ರೆ ಬಹುಶಃ ಆವಾಗ ನಮಗೆ ಕಾಫಿ ಟೀಯ ವ್ಯತ್ಯಾಸ ಗೊತ್ತಿಲ್ಲದೆ ನಾವು ಎರಡೂ ಪ್ಯಾಟ್ರನ್ಗಳಲ್ಲಿ ಕಂಫರ್ಟಬಲ್ ಆಗಿರ್ತಾ ಇದ್ವಿ. ಮನೆಯಲ್ಲಿ ಊಟ ಇದೆ, ಕಾರಣಾಂತರಗಳಿಂದ ಮನೆಯವರಿಗೆ ಹುಷಾರಿಲ್ವೋ ಅಥವಾ ಹೊರಗೆ ಹೋಗಿದಾರೋ, ಅವತ್ತಿನ ದಿನ ಊಟವೂ ಇಲ್ಲ ತಿಂಡಿಯೂ ಇಲ್ಲ, ನಮಗೆ ಎರಡನೇ ಪ್ಯಾಟ್ರನ್ ಗೊತ್ತಿಲ್ಲ. ಇದೆಲ್ಲ ನಾವು ನೋಡಿದ್ದೀವಿ. ಪರ್ಟಿಕ್ಯುಲರ್ಲಿ ವಯಸ್ಸಾದವರು ಒಂದು ಪ್ಯಾಟ್ರನ್ಗೆ ಅಂಟ್ಕೊಂಡ್ಬಿಡ್ತಾರೆ, ಊಟ ಇಲ್ಲ ಅಂದರೆ ಡಿಸ್ಟರ್ಬ್ ಆಗಿಬಿಡ್ತಾರೆ, ಮನೆಯ ಊಟ ಇಲ್ಲ ಅಂದರೆ ತುಂಬ ಡಿಸ್ಟರ್ಬ್ ಆಗಿಬಿಡ್ತಾರೆ. ಹೋಟೆಲ್ ಇದೆಪ್ಪ, ಹೊರಗಡೆನೂ ಇದೆ ಹೋಟೆಲ್, ತಿಂಡಿಗಳು ಮನೆಗೆ ಬರೋಕ್ಕೆ ಸ್ವಿಗ್ಗಿ ಝೊಮ್ಯಾಟೊನೂ ಇದೆ. ಆ ಪ್ಯಾಟ್ರನ್ಗೆ ಅಡ್ಜಸ್ಟ್ ಆಗಿದ್ದರೆ ಸಾಕು. ಆ ಹೊಸ ಹೊಸ ಪ್ಯಾಟ್ರನ್ಗಳನ್ನು ನಾವು ಅಭ್ಯಾಸ ಮಾಡ್ಕೊಂಡು ಬಂದ ಹಾಗೆಲ್ಲ ನಮ್ಮ ಕಂಫರ್ಟಬಿಲಿಟೀಸ್ ಜಾಸ್ತಿ ಆಗುತ್ತೆ. 5 ಸ್ಟಾರ್ ಊಟಕ್ಕೂ ರೆಡಿ ಇರಬೇಕು, ಗುಡಿಸಲಿನ ಊಟಕ್ಕೂ ರೆಡಿ ಇರಬೇಕು, ಊಟ ಚೆನ್ನಾಗಿ ಮಾಡೋಕ್ಕೂ ರೆಡಿ ಇರಬೇಕು, ಊಟವೇ ಇಲ್ಲದೆ ಇರೋಕ್ಕೂ ರೆಡಿ ಇರಬೇಕು. ಹೀಗೆ ಹೊಸ ಹೊಸ ಪ್ಯಾಟ್ರನ್ಗಳನ್ನು ಸಮಯ ಸಿಕ್ಕದ ಹಾಗೆಲ್ಲ ಅಭ್ಯಾಸ ಮಾಡ್ಕೊಂಡು ಬರಬೇಕು. ಸಣ್ಣ ರಿಸ್ಕ್ ಅಥವಾ ಸಣ್ಣ ಪ್ರಯತ್ನ ಇದೆ ಅಷ್ಟೇ, ಆದರೆ ನಿಮಗೆ ಬೇಕಾದಷ್ಟು ಪ್ಯಾಟ್ರನ್ಗಳ ಅಭ್ಯಾಸ ಆಗ್ಬಿಡುತ್ತೆ. ಒಂದು ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ, ಆ ರಸ್ತೆ ಟ್ರಾಫಿಕ್ ಜಾಮ್ ಆಗಿದೆ, ನಮಗೆ ಇನ್ನೊಂದು ರಸ್ತೆ ತಗೊಳ್ಳಿಕ್ಕೆ ಬರಬೇಕು. ಒಂದೇ ರೂಟಲ್ಲಿ ವಾಕಿಂಗ್ ಹೋಗುವ ಬದಲು ನಾಲ್ಕಾರು ರೂಟುಗಳಲ್ಲಿ ವಾಕಿಂಗ್ ಮಾಡೋದೇ ಉಂಟಂತೆ. ಯಾವ ರೂಟಲ್ಲಿ ಮಾಡಿದ್ರೇನು? ಹೊಸ ಹೊಸ ಪ್ಯಾಟ್ರನ್ಗಳಿಗೆ ನಾವು ಅಭ್ಯಾಸ ಮಾಡ್ಕೊಂಡಿದ್ರೆ ನಮ್ಮ ಮನಸ್ಥಿತಿ ಯಾವತ್ತೂ ಚೇಂಜ್ ಆಗಲ್ಲ. ಪರಿಸ್ಥಿತಿ ಹೇಗಾದರೂ ಇರಲಿ, ನಮ್ಮ ಮನಸ್ಥಿತಿ ಚೇಂಜ್ ಆಗದೆ ಎಲ್ಲ ಪ್ಯಾಟ್ರನ್ಗಳಲ್ಲೂ ನಾವು ಕಂಫರ್ಟಬಲ್ ಇದ್ದೀವಿ ಅಂತ. ಹಾಗೆ ಈ ಎಲ್ಲ ಪ್ಯಾಟ್ರನ್ಗಳನ್ನು ತಯಾರು ಮಾಡ್ಕೊಳ್ಳೋದು, ಇದಕ್ಕೆ ಯಾವುದೇ ಪುಸ್ತಕ ಇಲ್ಲ. ನಾವು ನೋಡಿ ಕಲಿಬೇಕು, ನಾವೇ ಅನುಭವಿಸಿ ಕಲಿಬೇಕು, ಸಂದರ್ಭಗಳು ಬಂದಾಗ ಡಿಸ್ಟರ್ಬ್ ಆಗದೇ ಇರಬೇಕು. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ನಾನು ವಾಕಿಂಗ್ ಹೊರಟಿದ್ದೆ, ನಮ್ಮ ಮನೆಯೊಳಗೆ ಕರೆದು ತರಕಾರಿ ತರ್ತೀರಾ ಅಂತಂದ್ಲು. ತರಕಾರಿ ತರ್ತೀನಿ ಅಂತ ಹೋದೆ, ಅಲ್ಲಿ ತನಕ ಹೋದ ಮೇಲೆ ವಾಪಸ್ ಬಂದೆ, ದುಡ್ಡು ತೊಗೊಂಡಿರಲಿಲ್ಲ. ಮತ್ತೆ ಮನೆಗೆ ಬಂದು ದುಡ್ಡು ತೊಗೊಂಡು ಹೋದೆ, ಬ್ಯಾಗ್ ಮರೆತು ಹೋಗಿದ್ದೆ. ಆದರೆ ಇಷ್ಟೂ ಪ್ಯಾಟ್ರನ್ಗಳಲ್ಲಿ, ಸಂದರ್ಭಗಳಲ್ಲಿ ನನಗೆ ಅರ್ಥ ಆಗಿದ್ದೇನೆಂದರೆ, ನಾನು ಮಾಡಿದ ವಾಕಿಂಗೇ ಅಲ್ವಾ ಅಂತ. ಅಂದರೆ ವಾಕಿಂಗ್ ಮಾಡಿಕೊಂಡೇ ಇರಬೇಕು ಅಂತ ಏನಿಲ್ಲ. ವಾಕಿಂಗ್ 4 ಸಲ ಮಾಡಿದ್ರು ನನ್ನ ಅನುಭವಕ್ಕೆ ಅದು ವಾಕಿಂಗ್ ಅಂತಲೇ ಅನ್ನಿಸ್ತು. ಅದು ಬೇಜಾರಾಗಲಿಲ್ಲ, ಅದು ಡಿಸ್ಟರ್ಬೂ ಆಗಲಿಲ್ಲ, ಯಾಕೆಂದರೆ ನಾನು ಮಾಡಿದ ವಾಕಿಂಗ್.
ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದರೆ, ಯಾವುದೇ ಸಂದರ್ಭದಲ್ಲಿ ಆರಾಮಾಗಿರಿ. ಪರಿಸ್ಥಿತಿ ಎಷ್ಟಾದರೂ ಡಿಸ್ಟರ್ಬೆನ್ಸ್ ಇರಲಿ, ಮನಸ್ಥಿತಿಯನ್ನು ಡಿಸ್ಟರ್ಬ್ ಮಾಡಿಕೊಳ್ಳೇಬೇಡಿ. ಹಾಗಾಗಿ ಹೆಚ್ಚು ಹೆಚ್ಚು ಪ್ಯಾಟರ್ನ್ಗಳಿಗೆ ಅಭ್ಯಾಸ ಆಗಿ ಎಲ್ಲ ಪ್ಯಾಟರ್ನ್ಗಳನ್ನು ಸುಲಭ ಮಾಡಿಕೊಳ್ಳಿ. ನಮಗೆಲ್ಲವೂ ಗೊತ್ತಿದೆ, ಎಂತಹ ಸಂದರ್ಭ ಬಂದಾಗಲೂ, ಕ್ರೈಸಿಸ್ ಬಂದಾಗಲೂ ನಗ್ನಗ್ತಾ ಇರ್ತೀವಿ. ಸಂದರ್ಭಗಳು ಗೊತ್ತಿಲ್ಲ, ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ಪ್ರತಿ ಸಂದರ್ಭದಲ್ಲೂ ನೋವ್ತೀವಿ, ಕೊರಗ್ತೀವಿ, ಅಳ್ತೀವಿ. ನಾವು ನಗುವಂತಹ ಪ್ರಕ್ರಿಯೆಯನ್ನು ತಯಾರು ಮಾಡ್ಕೊಳ್ಳೋಣ.